ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಲೋಕಸಭೆಯ ಚುನಾವಣೆ ಸಮೀಪಿಸ್ತಾ ಇದೆ. ಕರ್ನಾಟಕದೊಳಗೆ ಮೊದಲ ಹಂತದ ಚುನಾವಣೆ ಏಪ್ರಿಲ್ ಇಪ್ಪತ್ತಾರು. ಮೊದಲ ಹಂತದ ಚುನಾವಣೆ ಎಲ್ಲಿ, ಹೇಗೆ, ಯಾವ ರೀತಿ ನಡೆದರೂ ಯೋಚನೆ ಇಲ್ಲ. ಬೆಂಗಳೂರಿನೊಳಗೆ ಮೂರು ಕ್ಷೇತ್ರಗಳು ಏನಾಗುತ್ತೆ ಅನ್ನುವಂಥ ಗಮನ ಎಲ್ಲರ ಕಡೆಗೆ. ಮೂರು ಕ್ಷೇತ್ರಕ್ಕಿಂತ ಅತಿ ಹೆಚ್ಚಿನ ಗಮನ ಬೆಂಗಳೂರು ಉತ್ತರದ ಕಡೆಗೆ. ಬೆಂಗಳೂರು ಉತ್ತರದೊಳಗೆ ಉತ್ತರ ಕೊಡುವವರು ಯಾರು ಅನ್ನುವಂಥ ಪ್ರಶ್ನೆಯ ಮೇಲೆ ಪ್ರಶ್ನೆಗಳು ನಡೀತಾ ಇದೆ. ಯಾಕೆ ಎಲ್ಲರಿಗೂ ಗೊತ್ತಿದೆ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಬಂದಿರತಕ್ಕಂಥವ್ರು ಉಡುಪಿ ಕ್ಷೇತ್ರದಿಂದ ವಾಪಸ್ ಕಳಿಸಿದವರು ಅನ್ನುವಂಥದ್ದು ಅನೇಕರ ಚರ್ಚೆಗಳು. ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಯಶವಂತಪುರ ಕ್ಷೇತ್ರ ಏನಾಗುತ್ತೆ, ಯಾವಾಗ, ಏನು, ಎತ್ತ ಅನ್ನುವಂಥ ಪ್ರಶ್ನೆಗಳ ಸುರುಮಳೆಗಳು ಅಲ್ಲಲ್ಲೇ ನಡೀತಾ ಇದೆ. ಯಾಕೆ ಅಂತಂದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥವ್ರು ಎಸ್ ಟಿ ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷದ ಆಯ್ಕೆಯಾಗಿ ಇದೀಗ ನೇರವಾಗಿ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಪ್ರಚಾರವನ್ನು ಮಾಡೋದ್ರ ಮೂಲಕವಾಗಿ ಬೆಂಗಳೂರು ಉತ್ತರೊಳಗೆ ಕಾಂಗ್ರೆಸ್ ಅಭ್ಯರ್ಥಿನ ಲೋಕಸಭೆಗೆ ಕಳಿಸ್ತೀವಿ ಅಂತಕ್ಕಂಥ ಇಚ್ಛೆಯನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರು. ಅವರ ಅನುಯಾಯಿಗಳು ಕೂಡ ಅವರ ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಕೆಂಗೇರಿ ಕೆಂಗೇರಿ ಉಪನಗರೊಳಗೆ ನಾವೇನು ಮಾಡ್ತಾ ಇದ್ದೀವಿ ಎನ್ನುವಂಥ ಮಾಹಿತಿಯನ್ನು ಕೊಡೋದಕ್ಕೆ ಗ್ಯಾರಂಟಿ ಸಮಿತಿಯ ಸದಸ್ಯರಾಗಿ ಇತ್ತೀಚೆಗೆ ತನ್ನ ನೇಮಕವಾಗಿರ್ತಕ್ಕಂಥ ಶಿವಕುಮಾರ್ ಅವರು. ಶಿವಕುಮಾರ್ ಅಂತಂದರೆ ಭಾಳಷ್ಟು ಜನಕ್ಕೆ ಯಾರು, ಏನು, ಶಿವಕುಮಾರ್ ಗೌಡ ಅಂದರೆ ಶಿವಕುಮಾರ್ ಗೌಡ ಯಾರು ಅಂತೇಳಿ ಒಂದು ಅಡ್ಡ ಹೆಸರು ತಗೊಂಡು ಕಸ್ತೂರಿ ಶಿವಕುಮಾರ್. ಯಾಕೆ ಅಂತಂದರೆ ಕಸ್ತೂರಿ ಕನ್ನಡ ಯುವಕರ ಸಂಘದ ಮೂಲಕವಾಗಿ ಕನ್ನಡದ ಕೆಲಸವನ್ನು ಮಾಡ್ತಾ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು ಶಿವಕುಮಾರ್ ಅವರ ಜೊತೆಲಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಶಿವಕುಮಾರ್ ಅವರಿಗೆ ತುಂಬ ಹೃದಯದ ಸ್ವಾಗತ.
ಸರ್ ನಮಸ್ತೆ ಸರ್.
ಸರ್, ಗ್ಯಾರಂಟಿ ಸಮಿತಿಯ ಸದಸ್ಯರಾಗಿದ್ದೀರಿ. ಇದಕ್ಕೆ ಮುಂಚೆ ಇನ್ನೊಬ್ಬ ಗ್ಯಾರಂಟಿ ಸಮಿತಿ ಸದಸ್ಯರನ್ನು ನಾವು ಸಂದರ್ಶನವನ್ನು ಮಾಡಿದ್ವಿ. ನಿಮ್ಮಗಳ ಮೂಲಕವಾಗಿ ಅರ್ಹ ಫಲಾನುಭವಿಗಳಿಗೆ ಗ್ಯಾರಂಟಿ ತಲುಪುವಂತಾಗಲಿ ಅಂತ ಹೇಳಿದೆ. ಅದು ಗ್ಯಾರಂಟಿ ಇದೆಯೋ, ಗ್ಯಾರಂಟಿ ಎಕ್ಸ್ಪೈರಿ ಡೇಟ್ ಆಗುತ್ತೋ, ವಿರೋಧ ಪಕ್ಷದ ಮಾತುಗಳನ್ನು ಆಮೇಲೆ ಯೋಚನೆ ಮಾಡ್ಕೊಂಡು ಸದ್ಯಕ್ಕೆ ಗ್ಯಾರಂಟಿ ತಲುಪಬೇಕು ಅನ್ನುವಂಥ ಆಶಯ ನಮ್ಮದು. ಬೆಂಗಳೂರು ಉತ್ತರಕ್ಕೆ ಸಂಬಂಧಪಟ್ಟಂತೆ ಯಶವಂತಪುರ ಕ್ಷೇತ್ರದೊಳಗೆ ಸೋಮಶೇಖರ್ ಅವರು ಏನು ಕೆಲಸವನ್ನು ಸರಿಯಾಗಿ ಮಾಡಿಲ್ಲ, ಈ ಸರಿ ಕೆಲಸವನ್ನೇ ಮಾಡ್ತಾ ಇಲ್ಲ. ಅವರು ಕಾಂಗ್ರೆಸ್ಗೆ ಹೋಗಿದ್ದಾರೆ, ಬಿ ಜೆ ಪಿಲಿ ಗೆದ್ದಿದ್ದಾರೆ ಅನ್ನುವಂಥ ಆರೋಪಗಳು ಬರ್ತಾ ಇದ್ದಾವೆ. ನಿನ್ನೆಯೂ ಕೂಡ ಸಾಕಷ್ಟು ಸಂದರ್ಶನದಲ್ಲಿ ಹೇಳಿದ್ದಾರೆ. ನೀವು ಸೋಮಶೇಖರ್ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ ನಮಸ್ಕಾರ. ಮೊದಲನೇದಾಗಿ ಈ ಕೆಲಸಗಳನ್ನ ಮಾಡ್ತಾ ಇಲ್ಲ ಅಂತ ಹೇಳ್ತಾರಲ್ಲ, ತಾವು ಕಂಡಂಗೆನೆ ಎರಡು ಸಾವಿರದ ಹದಿಮೂರಲ್ಲಿ ಅವರು ಪ್ರಥಮ ಬಾರಿಗೆ ಗೆದ್ದಾಗ ಸಾಕಷ್ಟು ಹಣ ತಂದು ಕ್ಷೇತ್ರನ ಅಭಿವೃದ್ಧಿ ಮಾಡಿದ್ದಾರೆ. ತದನಂತರ ಅವರು ಆಮೇಲೆ ಎರಡು ಸಾವಿರದ ಹದಿಮೂರಲ್ಲಿ ನಮ್ಮ ಓಟು ಅಂತಾರೆ. ಅವ್ರು ವೈಯಕ್ತಿಕವಾಗಿ ಬಿ ಜೆ ಪಿಯವ್ರು ಬಿ ಜೆ ಪಿಗೆ ಮಾಡಿದ್ರು, ಬೇರೆ ಪಕ್ಷದವ್ರು ಬೇರೆ ಪಕ್ಷಕ್ಕೆ ಮಾಡಿದ್ರು. ಅವರ ವೈಯಕ್ತಿಕ ಓಟ್ಗಳು ಅವರು ಅವ್ರ ಶಕ್ತಿಯಿಂದ ಗೆದ್ದರು. ಒಂದು ಸತಿ ಸೋತಿದ್ರು ಅವ್ರ ಶಕ್ತಿಯಿಂದನೇ ಗೆದ್ದರು. ಅದಾದ ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಯಾರು ಓಟ್ ಮಾಡಿದ್ರು ಅವ್ರಿಗೆ? ನಮ್ಮಿಂದ ಗೆದ್ರು ನಮ್ಮಿಂದ ಗೆದ್ರು ಅಂತ ಹೇಳ್ಕೊಳ್ತಾರಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಸಹ ಬಿ ಜೆ ಪಿಲೇ ಇದ್ದೆ. ನಾವೆಲ್ಲ ಜಗ್ಗೇಶ್ ಅವರು ಮಾಡಿದೋ ಆಗ ಅದು ಅವ್ರ ಸ್ವಂತ ವರ್ಚಸ್ಸು, ಅವರಿಂದ ಯಾರೂ ಗೆದ್ದಿಲ್ಲ, ಯಾರಿಂದನೂ ಯಾರೂ ಗೆದ್ದಿಲ್ಲ, ಅವ್ರ ಸ್ವಂತ ವರ್ಚಸ್ಸು, ಅವ್ರು ಕೆಲಸ ಮಾಡಿದ್ದಾರೆ. ಎರಡು ಸಾವಿರದ ಹದಿನೆಂಟು ಆದಮೇಲೆ ಈ ಅಭಿವೃದ್ಧಿಗೋಸ್ಕರ ಬಿ ಜೆ ಪಿಗೆ ಬಂದರು, ಅಲ್ಲೂ ಬಂದು ಸಾಕಷ್ಟು ಅಭಿವೃದ್ಧಿ ಮಾಡಿದ್ರು. ಇವರು ಹೇಳೋ ಪ್ರಕಾರ ಅಭಿವೃದ್ಧಿನೇ ಆಗಿಲ್ಲ, ಎಲ್ಲ ದುಡ್ಡೇನಾಯಿತು ಅಂತ ಕೇಳಿದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿಗೆ ಬಂದಾಗ ಕೆಲಸ ಮಾಡಿದ್ರು. ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೂ ಅಭಿವೃದ್ಧಿ ಆಗಿಲ್ಲ, ದುಡ್ಡೆಲ್ಲ ಏನಾಯಿತು ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾಕೆ ಅವ್ರಿಗೆ ಎಲೆಕ್ಷನ್ ಮಾಡಿದ್ರು? ಆಗಲೇ ಕೇಳಬೇಕಾಗಿತ್ತು, ಏನಾಯಿತು ನೀವು ತಂದಿದ್ದು, ನಮ್ಮ ಸರ್ಕಾರದಿಂದ ದುಡ್ಡು ತಂದಿದ್ದು, ಬಿ ಜೆ ಪಿಲಿ ಇದ್ರಲ್ಲ ಅವಾಗ, ಅವಾಗ ಕೇಳೋಕ್ಕಾಗಲಿಲ್ಲ. ಬೇರೆ ಪಕ್ಷಕ್ಕೆ ಹೋಗಿದ ತಕ್ಷಣ ಇವಾಗ ಪ್ರಶ್ನೆಗಳು ಬರ್ತವೆ, ಅವೆಲ್ಲ ತಪ್ಪಲ್ವ ಸರ್? ಈಗ ಇವರು ಒಂದೇ ಒಂದು ಕೇವಲ ಒಂದು ಓಟ್ ಹಾಕಿದ್ಕೆ ಮಸಿ ಬಳೀತಾರಲ್ಲ. ಈ ಅನಿಲ್ ಚಳಿಗೇರಿಗೆ ಹೇಳ್ತೀನಿ ನಾನು, ಎರಡು ಸಾವಿರದ ಹತ್ತರಲ್ಲಿ ಯಾವ ಪಕ್ಷದಲ್ಲಿದ್ದ? ಇದೇ ಶೋಭಾ ಮೇಡಮ್ ಅವ್ರ ಎಲೆಕ್ಷನಲ್ಲಿ ಎಲ್ಲಿದ್ರಪ್ಪ?
ಹ್ಞೂ
ಇದೇ ಆಂಜನಪ್ಪ ಅವರ ಎರಡು ಸಾವಿರದ ಹತ್ತರಲ್ಲಿ ಬಿ ಬಿ ಎಂ ಪಿ ಎಲೆಕ್ಷನಲ್ಲಿ ಎಲ್ಲಿದ್ದರು?
ಹ್ಞೂ
ಯಾವ ಪಕ್ಷದಲ್ಲಿದ್ದರು? ಎಲ್ಲಿಂದನೋ ಬಂದು ಹಳೆ ಕಾರ್ಯಕರ್ತರ ಅಂತ್ಯ, ಹೊಸ ಕಾರ್ಯಕರ್ತರ ಉದಯ, ಅಂತ್ಯೋದಯ ಭವನ ನೋಡಿ ಹಂಗೆ ಆಯಿತು.
ಹ್ಞೂ
ಹಳೆ ಕಾರ್ಯಕರ್ತರ ಅಂತ್ಯ, ಹೊಸ ಕಾರ್ಯಕರ್ತರ ಉದಯ.
ಹ್ಞೂ
ಅಂಥವ್ರಿಗೆಲ್ಲ ಮನ್ನಣೆ ಕೊಟ್ಕೊಂಡು ಹೋದರೆ ನಿಷ್ಠಾವಂತ ದುಡ್ದಿರೋರು ನಾವೆಲ್ಲ ಏನು ಮಾಡಬೇಕು?
ಹ್ಞೂ
ಅದಕ್ಕೆ ನಾವು ಜ ಸೋಮಣ್ಣವರ ಬೆಂಬಲ, ಅವ್ರ ಕೆಲಸ ನೋಡಿ ಅವ್ರ ಹಿಂದೆ ಬಂದು ಓಕೆ, ಅವ್ರ ಗ್ಯಾರಂಟಿಗಳು ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ಮೂರು ಲಕ್ಷದ ಐವತ್ತು ಸಾವಿರ ಜನಕ್ಕೂ ಹೆಚ್ಚು ಗ್ಯಾರಂಟಿಗಳನ್ನ ಪಡ್ಕೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಜನಸೇವೆ ಅಲ್ವಾ ಅದು? ಯಾಕೆ ಮಾಡಬಾರ್ದು? ಸರ್ಕಾರ ಕೊಡೋದನ್ನ ಬಡವ್ರಿಗೆ ತಲುಪಿಸ್ಬೇಕು.
ಹ್ಞೂ
ಅದು ಬಿಟ್ಟು ನಾನು ಜಟ್ಕಾ ಕಟ್ಟು, ಹಲಾಲ್ ಕಟ್ಟು, ಕಳೆದ ನಾಲ್ಕು ವರ್ಷದಲ್ಲಿ ಬರೀ ಇದೆ ಆಗೋಯ್ತಾ, ಹಿಜಾಬು ಬುರ್ಕಾ ಇವನ್ನೇ ಮಾತಾಡ್ಕೊಂಡು ಹೋದರೆ ಜನಗಳು ರೀ, ನಾವು ಈಗ ಏಳ್ನೂರು ವರ್ಷದಿಂದ ಮೊಘಲರು ನಮ್ಮ ರಾಜ್ಯ ದೇಶನ ಆಳಿದ್ರು, ಉತ್ತರ ಭಾರತನ.
ಹ್ಞೂ
ಅವಾಗ ಹಿಂದೂಗಳು ಕತ್ರೆಯಲ್ಲಿ ಇರಲಿಲ್ಲ. ಮುನ್ನೂರು ವರ್ಷ ಕ್ರಿಶ್ಚಿಯನ್ಸ್ ಯಾರು ಬ್ರಿಟಿಷರ್ಸ್ ಆಳಿದ್ರು, ಅವಾಗಲೂ ಹಿಂದೂಗೆ ಕತ್ರೆ ಇರಲಿಲ್ಲ. ಹತ್ತು ವರ್ಷ ದೊಡ್ಡ ನಾಯಕರು ಆಳವಾಗ ಹಿಂದೂಗೆ ಭಯಗಳು ಬಂದ್ಬಿಟ್ಟಿದೆ. ಅದೆಲ್ಲ ಸಾಮರ್ಥ್ಯ ಇರೋದು ಸರ್, ಅರ್ಥವಿಲ್ಲದ ಮಾತುಗಳು ಇವೆಲ್ಲ.
ಹ್ಞೂ ನಿಮ್ಮ ಪ್ರಕಾರವಾಗಿ ಹಾಗಾದರೆ ಅನಿಲ್ ಚಳಗೇರಿಯವರು ಎರಡು ಸಾವಿರದ ಬೇರೆ ಪಕ್ಷದಲ್ಲಿದ್ದರು ಅಂತ ಹೇಳಿ ಅಂತ, ಬೇರೆ ಪಕ್ಷದಲ್ಲಿದ್ದರು, ಬೇರೆ ವ್ಯಕ್ತಿ ಜೊತೆಲಿದ್ದರು, ಪಕ್ಷಕ್ಕೂ ವ್ಯಕ್ತಿಗೂ ವ್ಯತ್ಯಾಸ ಇದೆ.
ಎರಡು ಸಾವಿರದ ಎಂಟು
ನಿಮ್ಮ ಪ್ರಕಾರವಾಗಿ ಎಲ್ಲಿದ್ದರು ಅಂತ ಹೇಳ್ತೀರಿ?
ನನಗೆ ಗೊತ್ತಿಲ್ಲ, ಎರಡು ಸಾವಿರದ ಎಂಟರಲ್ಲೂ ನಾವು ಶೋಭಾ ಮೇಡಮ್ ಎಲೆಕ್ಷನ್ ಮಾಡಿದಾಗೂ ಇರಲಿಲ್ಲ ಅವರು ಬಿ ಜೆ ಪಿಲಿ.
ಹ್ಞೂ
ಎರಡು ಸಾವಿರದ ಹತ್ತು ಆಂಜನಪ್ಪ ಅವ್ರ ಎಲೆಕ್ಷನಲ್ಲೂ ಅವ್ರು ಬಿ ಜೆ ಪಿಲಿ ಇರಲಿಲ್ಲ. ಅದಾದ್ಮೇಲೆ ಬಂದಿದ್ರು, ಅದೇನು ಬಂದರು ಅದೇನು ಬೆಳೆದ್ರು ಅದು ನಮಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಾವು ಸಾವಿರದ ಒಂಬೈನೂರ ತೊಂಬತ್ತರಿಂದ ಬಿ ಜೆ ಪಿ ಅಂದ್ಕೊಂಡು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಯಾವುದೇ ಆಮಿಷಗಳು ಒಳಗಾಗದೆ ಪ್ರಾಮಾಣಿಕವಾಗಿ ಮಾಡಿದ್ದೀವಿ.
ಈಗ ನೀವು ಹೇಳದಂಥದ್ದು ಒಂದು ಮಾತನ್ನು ಹೇಳಿದ್ರಿ, ಹಳೆಯ ಕಾರ್ಯಕರ್ತರ ಅಂತ್ಯ, ಹೊಸ ಕಾರ್ಯಕರ್ತರ ಉದಯ, ಅದೇ ಅಂತ್ಯೋದಯ ಭವನ ಆಗಿದೆ ಅಂತಕ್ಕಂಥದ್ದು.
ಬೆಲೆ ಇಲ್ಲದೆ ಅಂತ್ಯೋದಯ ಭವನ ಆ ಹೆಸರು ನಾನು ಅವ್ರನ್ನೇ ಕೇಳಿದ್ದೀನಿ, ಹಿಂಗೆ ಮಾಡಿದ್ದೀರಾ ಅಂತಲೇ ಹೇಳಿದ್ದೀನಿ.
ಹ್ಞೂ ಹ್ಞೂ
ಏ ಆ ರೀತಿ ಅಲ್ಲ, ಆ ರೀತಿ ಅಲ್ಲ ಅಂತ ಅಂದರು.
ಹ್ಞೂ ಈಗ ಬಿ ಜೆ ಪಿಲಿ ಒಂದು ಮಾತಿದೆ, ಯಾರು ನಿಷ್ಠಾವಂತ ಬಿ ಜೆ ಪಿಯ ಕಾರ್ಯಕರ್ತ ಇರ್ತಾನೆ ಅವನು ಬಿ ಜೆ ಪಿಲೇ ಉಳ್ಕೊಂಡಿರ್ತಾನೆ.
ಹಂಗೆ ಆಗಿರೋದು.
ಅದು ಎಷ್ಟೇ ನೋವಾಗ್ಬೋದು, ಏನೇ ಆಗ್ಬೋದು, ಪಕ್ಷದ ಒಳಗೆ ಅಥವಾ ನಾಲ್ಕು ಗೋಡೆ ಒಳಗೆ ಚೌಕಟ್ಟಿನೊಳಗೆ ಅದರ ಚರ್ಚೆ ಮಾಡ್ಬೋದು, ವಿರೋಧ ವ್ಯಕ್ತಪಡಿಸ್ಬೋದು, ಪಕ್ಷ ಬಿಟ್ಟು ಯಾರೂ ಆಚೆ ಹೋಗೋದಿಲ್ಲ ಅಂತ. ಶಿವಕುಮಾರ್ ನಾನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಿ ಜೆ ಪಿಯ ಕಟ್ಟಾಳು ನಾನು ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರಿ, ಯಾಕೆ ಬಿಟ್ಟೋದ್ರಿ ಹಾಗಾದರೆ? ಯಾಕೆ ಬಿ ಜೆ ಪಿಲೇ ತತ್ವ ಸಿದ್ಧಾಂತ ಇದೆ, ಬಿ ಜೆ ಪಿಲಿ ಯಾಕೆ ಇರಬಾರ್ದಾಗಿತ್ತು? ಕಾಂಗ್ರೆಸ್ ರಂಗರಿಗೆ ತತ್ವ ಸಿದ್ಧಾಂತ ಇದೆಯಾ ಅದರದ್ದು?
ಕಾಂಗ್ರೆಸ್ಸಲ್ಲಿ ತತ್ವ ಸಿದ್ಧಾಂತ ಅಲ್ಲ ಸರ್, ಕಾಂಗ್ರೆಸ್ಸಲ್ಲಿ ಇದೇ ಇಲ್ಲ ಅಂತ ಹೇಳ್ತಾ ಇಲ್ಲ. ಪ್ರಾಮಾಣಿಕವಾಗಿ ದುಡ್ದವ್ರಿಗೆ ನೀವು ಕಟ್ಟಾಳುಗಳು, ನಮ್ಮ ವೀರರು, ಶೂರರು, ಕಾರ್ಯಕರ್ತರು ಅಂತ ಹೇಳ್ತಾರೆ, ಹುರಿದುಂಬಿಸ್ತಾರೆ. ಅದಾದ್ಮೇಲೆ ಸರ್ಕಾರ ಇದ್ದಾಗ ಯಾವ್ದಾನ ಒಂದು ಸಣ್ಣ ಕೆಲಸ ಎತ್ಕೊಂಡು ಹೋಗ್ಲಿ, ಮಖ ಈ ಕಡೆ ತಿರ್ಸ್ಕೊಳ್ತಾರೆ, ಏನೂ ಮಾಡಿಕೊಟ್ಟಿಲ್ಲ.
ಸರ್ಕಾರ ಇದ್ದಾಗ ಮಾಡಿಕೊಟ್ಟಿಲ್ಲ ನಿಮಗೆ ಸರ್ಕಾರ?
ಇಂಥದ್ದು ಮಾಡಿದ್ದೀನಿ ಅಂತ ಹೇಳ್ಬಿಡ್ಲಿ. ಅಶೋಕ್ ಅಣ್ಣ ನಾಮಿನೇಟೆಡ್ ಕೌನ್ಸಿಲರ್ ಮಾಡಿದ್ರು, ಅದು ಬಿಟ್ಟರೆ ನಾನು ನಮ್ಮ ಮನೆ ದೇವರು ಮಾದೇಶ್ವರನ ಬೆಟ್ಟದೊಂದು ಒಂದು ಸೇವೆ ಮಾಡೋಣ ಅಂತ ಒಂದು ಕೇಳ್ದೆ, ಅಲ್ಲೇನು ದುಡ್ಡು ಮಾಡೋ ವಿಷಯಕ್ಕಲ್ಲ, ನಾವೊಂದು ಸೇವೆ ಮಾಡೋಣ ಅಂತ ಕೇಳಿದ್ರೆ ಎರಡು ವರ್ಷಕ್ಕೆ ಒಂದು ಲೆಟ್ರ್ ಕೊಡ್ತಾರೆ.
ಹ್ಞೂ ಹಾಗಾದ್ರೆ ನೀವು ಹೇಳುವಂಥದ್ದು ಭಾರತೀಯ ಜನತಾ ಪಕ್ಷದ ಸರ್ಕಾರವಿದ್ದಾಗ ಸಣ್ಣ ಕೆಲಸ ಕಾರ್ಯಗಳು ನಿಷ್ಠಾವಂತ ಕಾರ್ಯಕರ್ತರಿಗಾಗಿಲ್ಲ, ನಿಷ್ಠಾವಂತ ಕಾರ್ಯಕರ್ತರು ಬೆಳೆಸುವಂಥ ಪ್ರಯತ್ನವನ್ನು ಮೂಲ ಬಿ ಜೆ ಪಿಯವರು ಮಾಡೋದೇ ಇಲ್ಲ ಅಂತ.
ಆ ಮಾಡಲೇ ಇಲ್ಲ, ಮಾಡಲೇ ಇಲ್ಲ. ನಾವು ಸಾಕ್ಷಿ ಅದಕ್ಕೇನೆ.
ಸೊ ಹಾಗಾಗಿ ಅದರ ಸಾಕ್ಷಿಯಾಗಿ ನೀವು ಪಕ್ಷದಿಂದ ಹೊರಗಡೆ ಬಂದಿದ್ದೀರಿ ಈಗ.
ಹೌದು
ಹಾಗಾದ್ರೆ ಸೋಮಶೇಖರ್ ಅವರಲ್ಲಿ ಏನು ಕಂಡ್ರಿ? ಸೋಮಶೇಖರ್ ಅವರು ಯಾಕೆ ಒಪ್ಪಿದ್ರಿ, ಯಾಕೆ ಅಪ್ಪಿದ್ರಿ, ಏನಿದೆ ಅವರಲ್ಲಿ ವಿಶೇಷತೆ ಏನಿದೆ ಅಂತ ನೀವು ಅವ್ರು ಒಪ್ಕೊಂಡಿದ್ರಿ?
ಸರ್, ಎರಡು ಸಾವಿರದ ಹದಿಮೂರಲ್ಲೂ ಕೂಗಿದ್ರು, ನಾವಿಲ್ಲೇನೋ ಬಿ ಜೆ ಪಿಲಿ ಸೀನಿಯರಿಟಿ ಅಂತ ಅಂದ್ಬಿಟ್ಟು ನಾವು ಹೋಗಲಿಲ್ಲ. ಹದಿನೆಂಟಲ್ಲಿ ಬಂದು ಕರೆದ್ರು, ಹೋಗಲಿಲ್ಲ. ಹತ್ತೊಂಬತ್ತರಲ್ಲಿ ನಮ್ಮ ಪಕ್ಷಕ್ಕೆ ಬಂದರು, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ದೋ. ಮತ್ತು ಇಪ್ಪತ್ತ್ಮೂರಲ್ಲೂ ಕೆಲಸ ಮಾಡ್ದೋ. ಅವರು ಇಪ್ಪತ್ತ್ಮೂರಷ್ಟೊತ್ತಿಗೆ ಕೋವಿಡ್ ಎಲ್ಲ ಬಂದಿತ್ತು ಸರ್. ಈಗ ತರಕಾರಿ ಹಂಚಿದ್ರು ಇಡೀ ಬೆಂಗಳೂರು ಕಾನ್ಸ್ಟಿಟ್ಯೂನ್ಸಿಲಿ. ನೀವು ಯಾರಾನ ಅವರಷ್ಟು ಕೆಲಸ ಮಾಡಿದ್ರ ಸರ್? ಕಿಟ್ಗಳು ಕೊಡೋದಾಗಲಿ, ಒಂದೊಂದು ಲಕ್ಷ ಕೊಟ್ಟಿದ್ದು ಯಾರನ್ನ ನೋಡಿದ್ದೀರ ಸರ್? ಒಬ್ಬರಾದರೂ ಕೊಟ್ರಾ? ಅವ್ರು ಅಂಥ ಸೇವೆ ನೋಡಿ ನಾವು ಅವ್ರ ಜೊತೆ ಬಂದೋ ಸರ್. ಅವಾಗೆಲ್ಲ ಇವ್ರಿಗೆ ಚೆನ್ನಾಗಿತ್ತು, ದುಡ್ಡು ಕೊಡೋವಾಗ, ಕಿಟ್ ಹಂಚುವಾಗ ಅವಾಗ ತುಂಬ ಚೆನ್ನಾಗಿದ್ರು. ಹಾಂ,
ನೀವು ಹೇಳುವಂಥದ್ದು ಕೋವಿಡ್ ಸಂದರ್ಭದೊಳಗೆ ಸೋಮಶೇಖರ್ ಮಾಡಿದಂಥ ಕೆಲಸವನ್ನು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಪ್ಕೊಳ್ಳೇಬೇಕು ಅದನ್ನು. ಆದರೆ ನೀನು ವಿರೋಧಿಸುವಂಥ ಪ್ರಸ್ತಾಪವಿಲ್ಲ. ರಾಜಕಾರಣಕ್ಕೆ ಯಾರು ಏನು ಬೇಕಾದ್ರೂ ಮಾತಾಡಲಿ, ಅದು ರಾಜಕೀಯದ ವಿರೋಧವಾಗುತ್ತೋ ವಿನಃ ಮಾನವೀಯತೆಯ ಪ್ರಶ್ನೆ ಬರೋದಿಲ್ಲ. ಅವ್ರು ಮಾಡಿದಂಥ ಕೆಲಸವನ್ನು ಎಲ್ಲರೂ ಒಪ್ಕೋತಾರೆ. ಅವರ ಆ ಕೆಲಸವನ್ನು ನೋಡಿ ನೀವೀಗ ಕಾಂಗ್ರೆಸ್ಗೆ ಸೋಮಶೇಖರ್ ಜೊತೆಯೊಳಗಿದ್ದೀರಿ.
ಹೌದು
ಈಗ ಚುನಾವಣೆ ಬರ್ತಾ ಇದೆ, ಲೋಕಸಭೆ ಚುನಾವಣೆ ಇಪ್ಪತ್ತಾರನೇ ತಾರೀಕು. ಯಾರು ಏನು ಅನ್ನುವಂಥದ್ದನ್ನು ಮತಪೆಟ್ಟಿಗೆಯಲ್ಲಿ ಭದ್ರವಾಗಿ ಕೂತ್ಕೋತಾರೆ. ಯಶವಂತಪುರ ಕ್ಷೇತ್ರದೊಳಗೆ ನಿಮ್ಮಂಥ ಯುವಕರುಗಳು ಪಕ್ಷವನ್ನು ಬಿಟ್ಟವ್ರ ಜೊತೆಗೆ ಸೇರಿದಿರಲ್ಲ, ಯುವಕರಾಗಲಿ ಅಥವಾ ನೀವು ಮತದಾರರು ಕಾಂಗ್ರೆಸ್ ಪರವಾಗಿರ್ತಕ್ಕಂಥ ಒಲವು ಇದೆ ಅಂತ ನಿಮ್ಗೆ ಏನಾರು ಅನಿಸಿದೆಯಾ?
ಸರ್. ಈ ಮುಂದೆ ಕಾಂಗ್ರೆಸ್ನವರು ಈ ರೀತಿ ಓಟ್ ಕೇಳಿದ್ದು ನಮಗೆ ಗೊತ್ತಿಲ್ಲ. ಅವರು ಕಾಂಗ್ರೆಸ್ನವ್ರಿಗೆ ಈ ಥರ ವೆಲ್ಕಮ್ಮು ಸಿಗ್ತಾ ಇರಲಿಲ್ಲ. ನಾವೀಗ ಹೇಳ್ಕೊಂಡು ಹೋದರೆ ಪ್ರತಿಯೊಂದು ಮನೇಲಿ ಹೌದಪ್ಪ ನಮ್ಗೆ ಲೈಟ್ ಬಿಲ್ ಬರ್ತಾ ಇದೆ, ಲೈಟ್ ಬಿಲ್ ಫ್ರೀಯಾಗಿ ಬರ್ತಾ ಇದೆ, ಅಥವಾ ನಮ್ಗೊಂದು ಎರಡು ಸಾವಿರ ಸಿಗ್ತಾ ಇದೆ, ಬಸ್ಸಲ್ಲಿ ಓಡಾಡ್ತಾ ಇದ್ದೀವಿ ಉಚಿತವಾಗಿ, ಇದನ್ನೆಲ್ಲ ಪ್ರತಿಯೊಂದು ಮನೇಲೂ ನಾನು ಕಂಡಿದ್ದೀನಿ. ಸುಮಾರು ಜನ ಹೇಳ್ತಾರೆ ಯಾವ ಕಾಂಗ್ರೆಸ್ಗೆ ಇಲ್ಲಿ ಲೀಡ್ ಬಂದೇ ಬರ್ತದೆ.
ಸೊ ಹಂಗಾರೆ ಕಾಂಗ್ರೆಸ್ಗೆ ಲೀಡ್ ಬಂದೇ ಬರುತ್ತೆ. ಸೋಮಶೇಖರ್ ಅವರ ಬೆಂಬಲಿಸಿರೋ ದೃಷ್ಟಿಯಿಂದ ಇನ್ನಷ್ಟು ನಿಮ್ಗೆ ಆನೆ ಬಲ ಬಂದಂಗಾಗಿದೆ.
ಹೌದು ಸರ್, ಸೋಮಶೇಖರ್ ಅವರು ಒಳ್ಳೆ ಕೆಲಸ, ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ, ಅದರಿಂದ ಅವ್ರಿಗೆ ಜಾಸ್ತಿ ಬರ್ತದೆ.
ಹ್ಞೂ
ಕೇವಲ ಒಂದು ಓಟ್ ಹಾಕಿದ್ಕೆ ಇವ್ರು ಈ ಥರ ಮಾತಾಡ್ತಾರಲ್ಲ.
ಹ್ಞೂ
ಇದೇ ಹಿಮಾಚಲ್ ಪ್ರದೇಶದಲ್ಲಿ ಇದೇ ಅವತ್ತೇ ಇವ್ರು ಯಾವತ್ತು ಓಟ್ ಹಾಕಿದ್ರು ಅವತ್ತೇ ಹದಿನೈದು ಜನದ ಕೈಲಿ ಇವರು ಬಿ ಜೆ ಪಿಯವ್ರು ಓಟ್ ಹಾಕ್ಸ್ಕೋಬೋದು ಕಾಂಗ್ರೆಸ್ ಅವ್ರ ಕೈಲಿ, ಅದು ನ್ಯಾಯ.
ಹ್ಞೂ
ಸಮಾಜವಾದಿ ಪಕ್ಷಿ ಉತ್ತರ ಪ್ರದೇಶದಲ್ಲಿ ಅದು ಪ್ರಜಾಪ್ರಭುತ್ವ, ಇದು ಪ್ರಜಾಪ್ರಭುತ್ವನಾ ಅಂತ ಕೇಳ್ತಾರೆ. ಇದು ಪ್ರಜಾಪ್ರಭುತ್ವ ಅಲ್ಲ ಹಂಗಾದ್ರೆ, ಅದು ಮಾತ್ರ ಪ್ರಜಾಪ್ರಭುತ್ವ.
ಆಮೇಲೆ ನೀವು ಸಹಜವಾಗಿ ಕೆಲವೊಂದು ಕಡೆ ಭಾಷಣ ಮಾಡುವಾಗ ಅಥವಾ ಹೇಳಿಕೆ ಕೊಡುವ ಒಂದು ಮಾತನ್ನು ಹೇಳ್ತೀರಿ, ಸೋಮಶೇಖರ್ ಪರವಾಗಿ ಮಾತನಾಡ್ತೀರಿ, ಎಲ್ಲ ಮಾತನಾಡುವಾಗ ಇಲ್ಲಿಯ ಸಂಸದರು ಏನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂತ ಪ್ರತಿ ಬಾರಿ ಪ್ರಶ್ನೆಯನ್ನು ಮಾಡ್ತೀರಿ.
ಹೌದು
ಹಾಗಾದ್ರೆ ನಿಮ್ಮ ಲೆಕ್ಕಾಚಾರದಲ್ಲಿ ಈ ಹಿಂದೆ ಇದ್ದಂಥ ಅದು ಹತ್ತು ವರ್ಷ ಸದಾನಂದ ಗೌಡರು ಇರ್ಬೋದು, ಹಿಂದೆ ಚಂದ್ರೇಗೌಡರು ಇರ್ಬೋದು, ಅದ್ರ ಹಿಂದೆ ಸಾಂಗ್ಲಿ ಇರ್ಬೋದು, ಮತ್ತೊಬ್ಬರು ಬಿ ಜೆ ಪಿಯ ಸಂಸದರು ಹಾಗಾದ್ರೆ ಬೆಂಗಳೂರು ಉತ್ತರಕ್ಕೆ ಅದರಲ್ಲೂ ಯಶವಂತಪುರ ಕ್ಷೇತ್ರಕ್ಕೆ ಏನೂ ಮಾಡಿಲ್ಲ ಅನ್ನುವಂಥ ಅಭಿಪ್ರಾಯನ ನಿಮ್ಮದು?
ಸರ್, ಈಗ ಚಂದ್ರೇಗೌಡರ ಬಗ್ಗೆ ಹೇಳೋದಕ್ಕಾಗಲ್ಲ. ಆಗ ಯು ಪಿ ಎ ಗೌರ್ಮೆಂಟ್ ಇತ್ತು, ಅವರು ಫಂಡ್ಸ್ ಕೊರತೆ ಇತ್ತೇನೋ ಅದೇನೋ ನಮಗೆ ಗೊತ್ತಿಲ್ಲ.
ಓಕೆ, ಸರಿ.
ಆದರೆ ಸದಾನಂದ ಗೌಡರು ಪ್ರಪ್ರಥಮವಾಗಿ ರೈಲ್ವೆ ಮಂತ್ರಿ ಆದ್ರೂ ಈ ಪ್ರಮುಖವಾದ ಸಮಸ್ಯೆ ಇಲ್ಲಿಂದ ಮೆಜೆಸ್ಟಿಕ್ ಹೋಗೋಕ್ಕೆ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಹಿಡಿಯುತ್ತೆ. ಇಲ್ಲಿ ಎರಡು ಟ್ರೈನ್ ಬಂದರೆ ಇಲ್ಲೇ ಇಪ್ಪತ್ತೈದು ನಿಮಿಷ ಆಗುತ್ತೆ. ನಿಮಗೂ ಗೊತ್ತು, ತನ್ನ ಕಾನ್ಸ್ಟಿಟ್ಯೂನ್ಸಿಲಿ ಇಲ್ಲಾಗಲಿ Ramohalli gate, R V college ಇವೆಲ್ಲ ತಗೊಂಡು ಎಷ್ಟಿದೆಯೋ ಅಷ್ಟನ್ನು ಉತ್ತರದಲ್ಲೇ ಎಷ್ಟು ಬರ್ತದೋ ಇಡೀ ದೇಶದಲ್ಲೇ ಮಾಡ್ಬೋದಾಗಿತ್ತು, ಅಷ್ಟೊಂದು ಸಂಪನ್ಮೂಲಗಳಿತ್ತು.
ಹ್ಞೂ
ಉತ್ತರದಲ್ಲಿ ಎಷ್ಟಿದೆಯೋ ಅಷ್ಟನ್ನು ತಗೊಂಡು ಮೂರು ತಿಂಗಳಲ್ಲಿ ಫೈಲ್ ಪುಟಪ್ ಮಾಡಿಸಿ ಒಂದು ವರ್ಷದಲ್ಲಿ ಕೆಲಸ ಮಾಡಿಸ್ಬೋದಾಗಿತ್ತು ಟೆಂಡರ್ ಮಾಡಿ. ಏನಕ್ಕೆ ಸರ್ ಮಾಡಲಿಲ್ಲ? ಈ ದುಬಾಸಿಪಾಳ್ಯ ಆಗಿರೋದನ್ನು ನಮ್ಮ ಸಾಹೇಬರು ಪ್ರೆಷರಿಂದ, ಒತ್ತಡದಿಂದ ಏನೋ ಈಗ ಸಕ್ ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಮೂವಿಂಗ್ ಇದೆ ರೇ ಅಲ್ಲಿ.
ನೀವು ಹೇಳುವಂಥದ್ದು ಸದಾನಂದಗೌಡರು ರೈಲ್ವೆ ಮಂತ್ರಿ ಆಗಿದ್ದರು, ರೈಲ್ವೆ ಸಾಕಷ್ಟು ಮಾಡ್ಬೋದಾಗಿತ್ತು ಕೆಲಸವನ್ನು ಅಂತ ಹೇಳ್ತೀರಿ. ಅದೇ ಇದನ್ನು ನೀವು ಸೋಮಶೇಖರ್ ಅವರು ಬಿ ಜೆ ಪಿಯಲ್ಲಿದ್ದರು, ಅವ್ರ ಜೊತೆಯೊಳಗೆ ಇದ್ರಲ್ಲ, ಅವ್ರು ಯಾಕೆ ಮಾಡಿಸ್ಬಾರ್ದು? ನೀವು ಸೋಮಶೇಖರ್ ಅದು ನೆಗೆಟಿವ್ ಅಂತ ಅನ್ನಿಸ್ತಾ ಇಲ್ವಾಗಾರೆ? ರೈಲ್ವೆ ವಿಚಾರಕ್ಕೆ ದುಬಾಸಿ ಪಾಳ್ಯದನ್ನು ನಾವು ಮಾಡಿದ್ದು ಅಂತ ಹೇಳ್ತೀರಿ, ಕೆಂಗೇರಿ ಅಂಡರ್ ಪಾಸ್ ನಾವು ಮಾಡಿದ್ದು ಅಂತ ಅದು ಇಬ್ಬಿಬ್ಬರು ನಡೆದಿತ್ತು, ಎರಡೆರಡು ಪೂಜೆಗಳಾಯಿತು, ಏನಾಯಿತು. ಇದನ್ನು ಹಂಗಾರೆ ಕೆಂಗೇರಿ ಕೆಂಗೇರಿ ಉಪನಗರಕ್ಕೆ ಬರುವಂತಹ ರೈಲ್ವೆ ಅಂಡರ್ ಪಾಸ್ ಆರ್ ಓವರ್ ಬ್ರಿಡ್ಜನ್ನು ಸೋಮಶೇಖರ್ ಅವರು ಮಾಡಿಸ್ಲಿಕ್ಕೆ ಆಗಲೇ ಇರ್ತಕ್ಕಂಥ ಲೋಪ ಅಂತ ನಿಮ್ಗೆ ಅನ್ನಿಸ್ತಾ ಇಲ್ಲ? ಅವ್ರಿಗೇನು ಗಮನಕ್ಕೆ ತರ ಪ್ರಯತ್ನ ಆಗ್ತಾ ಇಲ್ಲ? ಅವ್ರು ಯಾಕೆ ಒತ್ತಡ ಹಾಕಬಾರ್ದಾಗಿತ್ತು ಸದಾನಂದ ಗೌಡ್ರಿಗೆ ಅವಾಗ ಜೊತೆಲಿದ್ದಾಗ?
ಒತ್ತಡ ಒತ್ತಡ ಎಲ್ಲ ಆಗಿತ್ತು ಸರ್.
ಹ್ಞೂ
ಇಲ್ಲೇ ಒಬ್ಬರು ಮಂತ್ರಿ ಇದ್ದಾರೆ, ನಮ್ಮ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಮಂತ್ರಿಯವರು ಒಂದು ಸ್ಕೂಲ್ ಮಾಡಿಕೊಂಡು ಆ ಸ್ಕೂಲ್ ಇಂದ ನಮ್ಮ ಸ್ಕೂಲ್ ಬೋ ನೇಮ್ ಬೋರ್ಡ್ ಹೋಗುತ್ತೆ, ಅದು ಲುಕ್ ಹೋಗುತ್ತೆ ಅಂತ ಅಂದ್ಬಿಟ್ಟು ಅಡ್ಡ ಹಾಕ್ಕೊಂಡು ಒತ್ತಡ ತಂದು ಮಾಡಿದ್ದಾರೆ ಸೋಮಣ್ಣವರು, ಅದು ಗೊತ್ತಲ್ಲ ನಿಮಗೆ. ಅದರಿಂದ ಅದಾಗಿತ್ತು, ಕಾರ್ಯ ವಿಳಂಬ ಆಯಿತು. ಎರಡಕ್ಕೂ ಆಗಲೇ ಪೂಜೆ ನಡೆದಿತ್ತು, ಕಾರ್ಯ ವಿಳಂಬ ಆಗಿದ್ದು ಯಾರಿಂದ? ನಾನು ಹೇಳೋದು ನಮ್ಮ ಎಂ ಪಿ ಅವರು ಗಮನ ಹರಿಸಿದ್ದಿದ್ರೆ ತುಂಬ ಬೇಗ ಮಾಡ್ಕೊಳ್ಬೋದಾಗಿತ್ತು ಆ ಕೆಲಸನ.
ಓಕೆ, ನೀವು ಹೇಳುವ ಅವರು ಕೂಡ ಕ್ರಿಯಾಶೀಲವಾಗಿ ಗಮನ ಹರಿಸುವ ಪ್ರಯತ್ನ ಆಗಲಿಲ್ಲ, ರಾಜಕೀಯವಾಗಿ ತೆಗೆದುಕೊಂಡಿದ್ದಕ್ಕೆ ತಡ ಆಗಿದೆ. ಸೋಮಶೇಖರ್ ಒತ್ತಡ ಅವತ್ತು ಇತ್ತು, ಇವತ್ತಿದೆ ಎನ್ನುವಂಥದ್ದು ನಿಮ್ಮ ಅಭಿಪ್ರಾಯ. ಈಗ ಚುನಾವಣೆ ಒಳಗೆ ರಾಜೀವ್ ಗೌಡ್ರಿಗೆ ಯಾಕೆ ಓಟ್ ಹಾಕಬೇಕು? ಶೋಭಾ ಕರಂದ್ಲಾಜೆ ಒಬ್ಬ ಸಾಮಾನ್ಯ ಕಾರ್ಯಕರ್ತೆ, ಕಾರ್ಯಕರ್ತೆಯಾಗಿ ಬೆಳೆದು ಬಂದು ನಿಂತಂಥವ್ರು. ಎಂ ಯು ರಾಜೀವ್ ಗೌಡರು ವೈಟ್ ಕಾಲರ್, ಅವ್ರು ನೋಡಲಿಕ್ಕೆ ಕಷ್ಟ ಸಾಧ್ಯ. ಹೀಗಿರುವಾಗ ರಾಜೀವ್ ಗೌಡರಿಗೆ ಹೇಗೆ ಓಟ್ ಹಾಕಿ ಅಂತ ನೀವು ಹೇಳ್ತೀರಿ?
ಸರ್, ಯಾರೂ ವೈಟ್ ಕಾಲರಲ್ಲ, ಎಲ್ಲರೂ ಸಿಗ್ತಾರೆ. ಈಗ ಹಂಗಂತ ಅಂದ್ಬಿಟ್ಟು ನಾವು ಬರೀ ಹಿಂದುತ್ವ ಹಿಂದುತ್ವ ರಾಮ ಮಂದಿರ ಇವೇ ಹಾಕೊಂಡು ಹೋದರೆ ಯುವಕರಿಗೆ ಉದ್ಯೋಗ ಸೃಷ್ಟಿ. ಈ ಗ್ಯಾರಂಟಿಗಳು, ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಇದೇ ಬಿ ಜೆ ಪಿಯವರು ಮಹಾತ್ಮ ಗಾಂಧಿ ಪ್ರತಿಮೆ ಎದುರು ಕುತ್ಕೊಂಡು ಸರ್ಕಾರ ಬಂದು ಈ ಮೂರು ತಿಂಗಳಾಗಲಿಲ್ಲ, ನಾವು ಪ್ರತಿಭಟನೆ ಮಾಡಿ ಕೊಡಿ ಕೊಡಿ ಅಂತ ಗಲಾಟೆ ಮಾಡಿ ಐದು ಗ್ಯಾರಂಟಿಗಳನ್ನ ಆಶ್ವಾಸನೆಗಳನ್ನ ಈಡೇರಿಸೋರೆ. ಇದೇ ಮೋದಿಯವರು ಕೊಟ್ಟಿರೋ ಗ್ಯಾರಂಟಿಗಳು ಸ್ವಿಸ್ ಬ್ಯಾಂಕಿಂದ ದುಡ್ಡು ತರೋದಾಗಲಿ, ತೆರಿಗೆ ಕಡಿಮೆ ಮಾಡೋದಾಗಲಿ, ಎರಡು ಕೋಟಿ ಉದ್ಯೋಗ, ಈ ಸುಮಾರು ಪೆಟ್ರೋಲ್ನ ಕಡಿಮೆ ಮಾಡೋದಾಗಲಿ, ಆಮೇಲೆ ಡಾಲರ್ ಏ ರೇಟು ಏರ್ತಾ ಇದೆ ಅಂತಂದ್ರಲ್ಲ, ಅದನ್ನೆಲ್ಲ ಅದಕ್ಕೂ ಒಂದು ಪ್ರತಿಭಟನೆ ಮಾಡೋಣ, ನಾವು ಇವ್ರ ಜೊತೆ ಸೇರ್ಕೊಳ್ತೀವಿ, ಅದಕ್ಕೂ ಒಂದು ಪ್ರತಿಭಟನೆ ಮಾಡಿ ಇವನ್ನೆಲ್ಲ ಜಾರಿಗೆ ತನ್ನಿ ಅಂತ ಮಾತಾಡೋಣ, ಬರಲಿ ಅವರು.
ಹ್ಞೂ ಹ್ಞೂ
ಅವ್ರ ಆಶ್ವಾಸನೆಗಳೆಲ್ಲ ಈಡೇರಿಸ್ಬಿಟ್ಟಿದಾರ.
ಹ್ಞೂ ಈಗ ರಾಜೇಗೌಡರಿಗೆ ಯಾಕೆ ಓಟ್ ಹಾಕ್ಬೇಕು ನಿಮ್ಮ ಪ್ರಕಾರ?
ಆಮೇಲೆ ರಾಜೀವ್ ಗೌಡರು ಸಜ್ಜನ ರಾಜಕಾರಣಿ, ಒಳ್ಳೆ ವ್ಯಕ್ತಿ. ರಾಜ್ಯದ ಬಗ್ಗೆ ಇಡೀ ಈಗಾಗಲೇ ಅವ್ರು ರಾಜ್ಯಸಭಾ ಸದಸ್ಯರಾಗಿ ಪಾರ್ಲಿಮೆಂಟಲ್ಲಿ ಧ್ವನಿ ಎತ್ತಿದ್ದಾರೆ. ಇಪ್ಪತ್ತೈದು ಜನ ಒಂದು ದಿವಸ ನಾನು ನಾನಾಗಲಿ ಇಡೀ ನಮ್ಮ ರಾಜ್ಯ ಆಗಲಿ ಕನ್ನಡಿಗರ ಪರವಾಗಿ ಒಂದು ಪ್ರಶ್ನೆ ಎತ್ತಿದ್ದು ನೋಡಿಲ್ಲ, ಒಂದು ಮೋದಿಯವ್ರ ಹತ್ರ ಹೋಗಿ ಒಂದು ಮನವಿ ಮಾಡಿದ್ದು ನೋಡಿಲ್ಲ, ಒಂದು ಯಾವ್ದಾನ ಡ್ಯಾಮ್ ಕಟ್ಟೋದಕ್ಕೂ ಒಂದು ಮನವಿ ಮಾಡಿದ್ದು ನೋಡಿಲ್ಲ. ಬರೀ ವಿರೋಧ ಮಾಡಿಕೊಂಡೇ ಬಂದರು, ಒಂದೇ ಒಂದು ಮನವಿನೂ ಮಾಡಿಲ್ಲ ಇದುವರೆಗೂ ಅವರು. ಒಂದು ವಿರೋಧ ಮಾಡಿದ್ರೆ ತಮಿಳ್ನಾಡವ್ರು ಎರಡೂ ಪಕ್ಷದವ್ರು ಒಗ್ಗಟ್ಟಾಯ್ತಾರೆ. ಇಲ್ಲಿ ಪಕ್ಷ ಬೇರೆ ಪಕ್ಷ ಇಲ್ಲ, ಮೆಜಾರಿಟಿ ಬಿ ಜೆ ಪಿ ಇದ್ರೂ ಒಂದು ದಿನನೂ ತಲೆ ಎತ್ತಿ ಮಾತಾಡಿಲ್ಲಪ್ಪ ಅವ್ರ ಹತ್ರ.
ಸೊ ಹಾಗಾಗಿ ಎಂ ವಿ ರಾಜೇಗೌಡರು ಆಯ್ಕೆಯಾದರೆ ಇಡೀ ಕರ್ನಾಟಕ ಅಷ್ಟೇ ಜೊತೆ ಒಳಗೆ ಉತ್ತರ ಕ್ಷೇತ್ರವನ್ನು ಪ್ರತಿನಿಧಿಸುವುದರ ಮೂಲಕವಾಗಿ ಅಭಿವೃದ್ಧಿಗೆ ಒತ್ತನ್ನು ಕೊಡ್ತಾರೆ. ನೀವು ಹಂಗಾಗಿ ಎಂ ವಿ ರಾಜೇಗೌಡರನ್ನ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಅನ್ನುವಂಥದ್ದು ನಿಮ್ಮ ಮನವಿ.
ಹೌದು, ಎಲ್ಲರಲ್ಲೂ ಮನವಿ. ಯುವಕರೇ ಬರೀ ಉದ್ಯೋಗ ಕೊಡ್ತೀನಿ ಅಂತಂದರು ಸುಮ್ಮನೆ ಹಿಂದುತ್ವಕ್ಕೆಲ್ಲ ಮನೆ ಇದು ಮಾಡೋಕೆ ಹೋಗ್ಬೇಡಿ. ನಾವೇ ಅದೇ ಟೈಮಲ್ಲಿ ನಾವು ಬಿ ಜೆ ಪಿಗೆ ಸೇರಿದ್ದು ಯುವಕರು. ದಯವಿಟ್ಟು ಹೇಳ್ತಾ ಇದ್ದೀನಿ, ನಾವು ಹಿಂದುತ್ವ ರಾಮ ಮಂದಿರ ಅಂದ್ಕೊಂಡು ಬಂದು ರಾಮ ಮಂದಿರದಿಂದ ಹೊಟ್ಟೆ ತುಂಬಲ್ಲ. ಉದ್ಯೋಗ ಬೇಕು, ಕೆಲಸ ಬೇಕು, ಬೆಲೆ ಕಡಿಮೆ ಆಗಬೇಕು, ಬೆಲೆ ಏರಿಕೆ ಜಾಸ್ತಿ ಆಗಿದೆ. ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಿ, ವೋಟ್ ಹಾಕಿ.
ಸರ್, ತುಂಬ ಹೃದಯ ಧನ್ಯವಾದಗಳು. ಇಡೀ ವಿಶ್ಲೇಷಣೆಯನ್ನು ಕೊಟ್ಟರಿ. ಸದಾನಂದ ಗೌಡರು ಮಾಡದಿರ್ತಕ್ಕಂಥ ಕೆಲಸ, ಮಾಡ್ದಲೇ ಇರ್ತಕ್ಕಂಥ ಕೆಲಸ, ಸೋಮಶೇಖರ್ ಅವರ ಕೆಲಸ, ಕಾಂಗ್ರೆಸ್ಗೆ ಏಕೆ ಮತ ಹಾಕಬೇಕು ಅನ್ನುವಂಥ ಪೂರ್ಣ ವಿವರವನ್ನು ಕೊಟ್ಟಿದ್ದರೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ಗ್ಯಾರಂಟಿ ಸಮಿತಿಯ ಸದಸ್ಯರು ಅನ್ನುವುದಕ್ಕಿಂತ ಹೆಚ್ಚಾಗಿ ನಾನು ಆಗಲೇ ಹೇಳಿದೆ, ಕಸ್ತೂರಿ ಅಂತಕ್ಕಂಥದ್ದನ್ನೇ ಹೆಸರನ್ನ ಇಟ್ಕೊಂಡಿರ್ತಕ್ಕಂಥವ್ರು ಶಿವಕುಮಾರ್ ಅವರು. ಅದ್ರ ಜೊತೆ ಒಳಗೆ ಬಿ ಜೆ ಪಿ ಒಳಗೆ ಯುವಕರು ಹೋಗಬೇಡಿ ಜಾಸ್ತಿ, ಯಾವ ಕೆಲಸಗಳು ಆಗೋದಿಲ್ಲ. ನಾನು ಯುವಕ ಬಿ ಜೆ ಪಿಗೆ ಮಾರು ಹೋಗಿ ಇವತ್ತು ಮಾರುಕೊಳ್ಳುವಂಥ ಸ್ಥಿತಿ ಅನೇಕರದಾಗಿದೆ ಅನ್ನುವಂಥ ಅರ್ಥ ಬರುವ ರೀತಿಯೊಳಗೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ. ಅದ್ರ ಜೊತೆಲಿ ಇನ್ನೊಂದು ಮಾತನ್ನು ಹೇಳಿದರು, ರಾಮ ಮಂದಿರ ಹಿಂದುತ್ವದಿಂದ ಹೊಟ್ಟೆ ತುಂಬುವುದಿಲ್ಲ, ಹೊಟ್ಟೆ ತುಂಬಬೇಕಂದ್ರೆ ನಾವು ದುಡಿಬೇಕು, ಕಷ್ಟಪಡಬೇಕು ಅನ್ನುವಂಥ ಅರ್ಥವನ್ನು ಕೊಡೋದ್ರ ಮೂಲಕವಾಗಿ ಕಾಂಗ್ರೆಸ್ ಪಕ್ಷದ ರಾಜೀವ್ ಗೌಡರನ್ನ ಗೆಲ್ಲಿಸಿ ಅನ್ನುವಂಥ ಮನವಿಯನ್ನು ಮಾಡಿದ್ದಾರೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.